Hubballi ಯ ಗೋಪನಕೊಪ್ಪದ ಸದ್ಗುರು ಶ್ರೀ ಸಿದ್ದಪ್ಪಜ್ಜನವರ ತೃತೀಯ ರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ಇನ್ನು ಪ್ರತಿನಿತ್ಯ ಪ್ರವಚನ ಹಾಗೂ ಅನ್ನ ಪ್ರಸಾದ ಸೇವೆಯಿಂದ ಗೋಪನಕೊಪ್ಪದ ಪ್ರತಿ ಮನೆಗಳಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಸಿತು. ಇನ್ನು ಹಠಮಾರಿ ಅಜ್ಜ ಅಂತಾನೆ ಪ್ರಸಿದ್ಧಿಯನ್ನ ಪಡೆದಿದ್ದ ನಮ್ಮ ಸಿದ್ದಪ್ಪಜ್ಜ ಸೊ ಬಹಳ ಹಠಮಾರಿ ವ್ಯಕ್ತಿ. ಸೊ ಯಾವುದೇ ವ್ಯಕ್ತಿ ಕಷ್ಟ ಅಂತ ಬಂದ್ರೆ ಆ ವ್ಯಕ್ತಿಗೆ ಕರುಣೆಯನ್ನ ತೋರ್ತಕ್ಕಂಥ ಈ ಒಂದು ಸಿದ್ದಪ್ಪಜ್ಜರು ಕೇವಲ ಎಪ್ಪತ್ತು ವರ್ಷದ ಹಿಂದೆ ತಮ್ಮಲ್ಲಿರ್ತಕ್ಕಂಥ ಚಮತ್ಕಾರವನ್ನ ಇಡೀ ಗೋಪನಕೊಪ್ಪ ಗ್ರಾಮದ ಅಷ್ಟೇ ಅಲ್ಲದೆ ಸುತ್ತಮುತ್ತ ಉಣಕಲ್ ಗ್ರಾಮದಲ್ಲೂ ಕೂಡ ತಮ್ಮ ಚಮತ್ಕಾರವನ್ನು ಸೃಷ್ಟಿಸಿದ್ದಾರೆ.
ಭಕ್ತರ ಸಮ್ಮುಖದಲ್ಲಿ ಇವತ್ತು ತೃತೀಯ ರಥೋತ್ಸವ ಹಲವಾರು ಭಕ್ತರ ನೆರವೇರ್ತಾ ಇದೆ. ಸಿದ್ದಪ್ಪಜ್ಜನವರ ಮೂರನೇ ವರ್ಷ ತೃತೀಯ ವರ್ಷ ರಥೋತ್ಸವ ಜರುಗ್ತಾ ಇದೆ. ಇದಕ್ಕೆ ಯಾವ ರೀತಿ ಭಕ್ತಾದಿಗಳು ರೆಸ್ಪಾನ್ಸ್ ನೀಡ್ತಾ ಇದ್ದಾರೆ? ಇದು ನಾಲ್ಕು ದಿನವನ್ನು ಹಮ್ಮಿಕೊಂಡು ಆಯೋಜನೆ ಮಾಡಿದ್ರು.
ಸದ್ಗುರು ಸಿದ್ದೇಶ್ವರ ಒಂದು ಕೃಪೆಗೆ ಎಲ್ಲರ ಪಾತ್ರರಾಗಿದ್ದಾರೆ. ಈ ಭಾಗದ ಹೋಗಿ ಮಾಡಿದಂತ ಸದ್ಗುರು ಸಿದ್ದೇಶ್ವರರು ಏನೋ ಹೊಸ ಹೊಸ ಮದುಮಗಳು ಬಂದ್ರು ಕೂಡ ಆ ಸದ್ಗುರು ಸಿದ್ದೇಶ್ವರ ಮಠಕ್ಕೆ ಹೋಗಿ ದರ್ಶನ ಮಾಡಿದ ನಂತರ ಪೂಜೆ ಮಾಡುವಂತ ನಮ್ಮ ಹಿರಿಯರು ಗುರುಜರ ಹಾಕೊಂಡಿದ್ದಾರೆ. ಇವತ್ತಿಗೂ ಕೂಡ ಇನ್ನು ಮದುವೆ ಆಗಲಿ, ಹೊಸ ವಾಹನ ಆಗಲಿ, ಎತ್ತು ಆಗಲಿ, ಮಕ್ಕಳಾಗಲಿ, ಇದೇ ಒಂದು ರೈತ ರೈತರ ಮನೆಗೆ ಅಂತಂದ್ರೆ ಸಿದ್ದಪ್ಪನ ಮಠಕ್ಕೆ ಹೋಗಲೇ ಇಲ್ಲದೆ ಯಾವುದು ಬರಲ್ಲ. ಅಂತ ಒಂದು ಶ್ರದ್ಧಾ ಭಕ್ತಿಗಳಿಂದ ಸಿದ್ದಪ್ಪನ ಎಲ್ಲ ಆ ಹಸು ಕಣ್ಣಲ್ಲಿ ಮಠ ನೀರ
ಕಾರ್ಯಕ್ರಮಗಳ ನಾಯಕರು ನಾವು ಮಾತಾಡ್ಬೋದು ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಮಾಡ್ತೀರಿ. ಸಾವಿರಾರು ಜನರು ಸಾವಿರಾರು ಜನರು ಮನೆ.
ಏನ್
ಸಿದ್ದಪ್ಪಜ್ಜನವರ ರಥೋತ್ಸವ ಈ ಒಂದು ಪಾದಗಟ್ಟೆಯ ದರ್ಶನವನ್ನು ಮುಗಿಸ್ಕೊಂಡ ತದನಂತರ ಮತ್ತೆ ಮರಳಿ ದೇವಸ್ಥಾನದ ಮುಂದೆ ಹೋಗ್ತಕ್ಕಂತಹ ಪ್ರತಿಯೊಂದು ವರ್ಷದ ಈ ಒಂದು ನಿಯಮಗಳು. ಅಜ್ಜನವರ ಗುಹೆ ಕೂಡ ಇದೆ. ಮುಂಚೆ ಅವರು ತಪಸ್ಸು ಮಾಡ್ತಿದ್ರು ಅಂತ ಒಂದು ಆ, ನಿಯಮ ಕೂಡ ಇದೆ. ಮುಂಚೆ ಇಲ್ಲಿ ಸಿದ್ದಪ್ಪಜ್ಜನವರು ತಪಸ್ಸು ಮಾಡ್ತಾ ಇದ್ರಂತೆ. ಆ ಒಂದು ಗವಿ ಸ್ಥಳ ಇಲ್ಲಿ ನಮಗೆ ಕಾಣುತ್ತೆ. ಸೊ ಇಲ್ಲಿ ಅಜ್ಜನವರ ಬಾವಿ ಕೂಡ ಇದೆ. ಇಲ್ಲಿ ಯಾವತ್ತು ನೀರು ಇದ್ದೇ ಇರುತ್ತೆ ಅಂತ ಒಂದು ಪ್ರಚಲಿತವಾದಂತಹ ಒಂದು ಸ್ಥಳ.